ಅಡಿಕೆ ಬೆಳೆ.
ತಾವು ಕೇಳಿದ ಮೊದಲನೇ ಪ್ರಶ್ನೆ ಕೇದಾರೇಶ್ವರ ದೇವಾಲಯ, ಬಳ್ಳಿಗಾವೆ, ಇವುಗಳ ಪರಿಚಯವನ್ನು ಮಾಡಿಕೊಡ್ರಿ ಅಂತೇಳಿ ಕೇಳಿ. ಈ ಕೇದಾರೇಶ್ವರ ದೇವಾಲಯ ಏನಿದೆ, ಇವೆಲ್ಲ ಕೇಳಿದ್ದೀವಿ. ಹಿಮವತ್ ಪರ್ವತದಲ್ಲಿ ಕೇದಾರೇಶ್ವರ ದೇವಾಲಯ ಇದೆ. ಇದು ಮೊದಲು ಇರೋದು ಎಲ್ಲಿ? ಹಿಮವತ್ ಪರ್ವತದಲ್ಲಿ. ಹಿಮಾಲಯದಲ್ಲಿ ಇರತಕ್ಕಂಥ ಕೇದಾರೇಶ್ವರ ದೇವಾಲಯಕ್ಕೆ ದೇಶದಾದ್ಯಂತ ಭಕ್ತರು, ಜನತೆಗಳು ಹೋಗ್ತಾರೆ. ಆ ದೇವಾಲಯವನ್ನು 12ನೇ ಶತಮಾನದೊಳಗೆ ಆ ಕೇದಾರೇಶ್ವರನನ್ನೇ ಇಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿದರು. ಆ ಕಾರಣವಾಗಿ ಅದು ಹಿಮಾಲಯದ ಕೇದಾರೇಶ್ವರ ದೇವಾಲಯವಾದರೆ ಇದಕ್ಕೆ ಅವ್ರು ಕರೆದದ್ದೇನೆಂದರೆ ದಕ್ಷಿಣ ಕೇದಾರೇಶ್ವರ ದೇವಾಲಯ. ಬಳ್ಳಿಗಾವೆಯ ಪರಿಚಯವನ್ನು ಮಾಡಿಕೊಡಿ ಅಂಥೇಳಿ ನೀವು ಕೇಳಿದ್ರಿ. ಬಳ್ಳಿಗಾವೆ ಈಗ ಕರ್ನಾಟಕದ ಸಾಮ್ರಾಟರಾಗಿ ಚಾಲುಕ್ಯರು ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ, ಕೆಲವು ಭಾಗದ ಮಧ್ಯಪ್ರದೇಶ, ಒರಿಸ್ಸಾದ ಕೆಲವು ಪ್ರದೇಶ, ಹೀಗೆ ಅನೇಕ ಭೂ ಪ್ರಾಂತಗಳಿಗೆ ತಮ್ಮ ರಾಜ್ಯವನ್ನು ಬೆಳೆಸಿ ಅಲ್ಲೆಲ್ಲ ಅವರು ರಾಜ್ಯಭಾರದ ತಮ್ಮ ಆಳ್ವಿಕೆಯನ್ನು ನಡೆಸ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಕನ್ನಡ ಶಾಸನಗಳು ಸಿಗುತ್ತೆ, ಒರಿಸ್ಸಾದಲ್ಲಿ ಕನ್ನಡ ಶಾಸನಗಳು ಸಿಗುತ್ತೆ, ಉತ್ತರ ಪ್ರದೇಶದಲ್ಲಿ ಕನ್ನಡ ಶಾಸನಗಳು ಸಿಗುತ್ತೆ, ಗುಜರಾತದಲ್ಲಿ ಕನ್ನಡ ಶಾಸನಗಳು ಸಿಗುತ್ತೆ, ಮಧ್ಯಪ್ರದೇಶದಲ್ಲಿ ಕನ್ನಡ ಶಾಸನಗಳು ಸಿಗುತ್ತೆ, ಆಂಧ್ರದಲ್ಲಿ ಕನ್ನಡ ಶಾಸನಗಳು ಸಿಗುತ್ತೆ, ತಮಿಳುನಾಡಿನಲ್ಲಿ ಕನ್ನಡ ಶಾಸನಗಳು ಸಿಗುತ್ತೆ. ಹೀಗೆ ಕರ್ನಾಟಕದ ಸಾಮ್ರಾಟರು ಬಹುಶಃ ಅರ್ಧ ಭಾರತಕ್ಕೆ ಅವರು ಚಕ್ರವರ್ತಿಗಳಾಗಿ ಇದ್ದರು. ಬಳ್ಳಿಗಾವೆಯ ಇತಿಹಾಸವನ್ನು ಕೇಳ್ತೀರಿ. ಈಗ ಅನೇಕ ರಾಜ ಮಹಾರಾಜರು, ಚಕ್ರವರ್ತಿಗಳು ಅನೇಕ ಪ್ರಸಿದ್ಧ ದೇವಾಲಯಗಳಿಗೆ ತಮ್ಮ ಅಧಿಕಾರ ಸಿಕ್ಕಂಥ ಕಾಲದಲ್ಲಿ ಪೂಜೆಗೆ ಹೋಗ್ತಾರೆ.
ಇಲ್ಲಿಗೆ ಯಾರೇ ಚಕ್ರವರ್ತಿಗಳಾಗಲಿ, ಯಾರೇ ರಾಜ ಮಹಾರಾಜರಾಗಲಿ ಈ ದೇವಾಲಯಕ್ಕೆ ಬರ್ತಿದ್ರು. ಇಲ್ಲಿಗೆ ನಡ್ಕೋತಾ ಇದ್ರು. ಈ ಕ್ಷೇತ್ರದ ಶಾಸಕ, ಮಂತ್ರಿ, ಮುಖ್ಯಮಂತ್ರಿ ಎಲ್ಲ ಆದರೂ ಕೂಡ BS ಯಡಿಯೂರಪ್ಪನವರಿಗೆ ಇದ್ರ ಮಹಿಮೆ ಗೊತ್ತಿಲ್ಲ. ಅವರೆಲ್ಲೆಲ್ಲೋ ಹೋಗ್ತಾರೆ. ತಮ್ಮ ಸಮೀಪದಲ್ಲಿಯೇ ಇರುವ ಬಳ್ಳಿಗಾವೆಯ ಕೇದಾರೇಶ್ವರ ದೇವಾಲಯದ ಮಹತ್ವ ಯಡಿಯೂರಪ್ಪನವರಿಗಾಗಲಿ ಅವರ ಮಕ್ಕಳಿಗಾಗಲಿ ಗೊತ್ತಿಲ್ಲ. ಯಾಕೆ ಎಂಬುದಾಗಿ ಹೇಳಿದರೆ, ಈ ದೇವಾಲಯದಲ್ಲಿ ಕಳಶ ನೋಡ್ತಾ ಇದ್ದೀರಾ, ಅಲ್ಲಿ ಕಳಶ ಇಲ್ಲ. ನಾನು ಮೊದಲು ಬಂದಾಗ ಇಲ್ಲೆಲ್ಲ ನಾವು ಬೇರೆ ಬೇರೆ ಊರಿನಿಂದ ಪ್ರವಚನ ಕರ್ಕೊಂಬಂದಾಗ ಅಲ್ಲಿ ಕಳಶ ಇತ್ತು, ಕಬ್ಬಿಣದ ಕಳಶ ಇತ್ತು. ಈಗ ಅದು ಸಿಮೆಂಟನ್ನು ಮಾಡಿದ್ದಾರೆ. ಚಕ್ರವರ್ತಿಗಳು ಇಲ್ಲಿ ಬಂದಾಗ ಅಲ್ಲಿ ಬಂಗಾರದ ಕಳಶ ಇತ್ತು. 1164 ಬಿಜ್ಜಳನ ಶಾಸನದಲ್ಲಿ ಅಲ್ಲಿ ಬಂಗಾರದ ಕಳಶ ಇದ್ದದ್ದನ್ನು ತೋರಿಸ್ತಾರೆ, ದಾಖಲೆ ಮಾಡ್ತಾರೆ. ಯಾಕಂತೇಳಿದರೆ, ಚಕ್ರವರ್ತಿ ಅಲ್ಲಿ ಇಲ್ಲಿಗೆ ರಾಜನಾಗಿ ಸಾಮ್ರಾಟನಾಗಿ ಬಂದಂಥ ಕಾಲದೊಳಗ ಅವನಿಗೆ, ಈಗ ನಾವೇನು ಹೊರಗಿನಿಂದ ಬಂದ್ವಲ್ಲ, ಮೊದಲಿಗೆ ಆ ಗೋಪುರವನ್ನು ದರ್ಶನ ಮಾಡಿಸ್ತಾರೆ, ಬಂಗಾರದ ಕಳಶವನ್ನು. ನಂತರ ಇಲ್ಲಿ ಕೋಡಿ ಮಠ ಅಲ್ಲೇನು ಪಕ್ಕದಲ್ಲಿ ಇತ್ತದು, ಆ ಕೋಡಿ ಮಠದ ರಾಜಗುರುಗಳಾಗಿ ಬಿಜ್ಜಳ ಚಕ್ರವರ್ತಿಯ ಕಾಲಕ್ಕೆ, ಚಾಲುಕ್ಯ ಚಕ್ರವರ್ತಿ ಆರನೇ ವಿಕ್ರಮಾದಿತ್ಯನ ಕಾಲಕ್ಕೆ ಸೋಮೇಶ್ವರ ಪಂಡಿತರು, ವಾಮಶಕ್ತಿ ಪಂಡಿತರು, ಗೌತಮ ಶಕ್ತಿಮುನಿ ಪಂಡಿತರು ಕೊಡುವುದು, ಗುರುಕುಲವನ್ನು ನಡೆಸುವುದು, ಆರೋಗ್ಯ ಇತ್ಯಾದಿ ಎಲ್ಲವನ್ನು ಕೊಡುವುದು, ಯೋಗ ಈ ರೀತಿಯಾಗಿ ಎಲ್ಲವನ್ನ ಇಲ್ಲಿ ಕಲಿಸ್ತಾ ಇದ್ರು. ವೇದ, ಶಾಸ್ತ್ರ, ಪುರಾಣ, ಆಗಮ, ಸಾಂಖ್ಯ, ನ್ಯಾಯ, ವೈಶೇಷಿಕ ಇಷ್ಟಲ್ಲದೆ ಮತ್ತೆ ಜೈನ ಧರ್ಮ, ಬೌದ್ಧ ಧರ್ಮ, ಇತರ ಧರ್ಮಗಳನ್ನು ಕೂಡ ಇಲ್ಲಿ ಗುರುಕುಲದಲ್ಲಿ ಶಿಕ್ಷಣವನ್ನು ಗುರುಕುಲ ವಿದ್ಯಾರ್ಥಿಗಳು ಕೊಡ್ತಾ ಇದ್ರು. ಅಲ್ಲಮ ಪ್ರಭುದೇವರು ಈ ಗುರುಕುಲದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ. ಅಲ್ಲಮ ಪ್ರಭುದೇವರ ಗುರುಗಳು ಸೋಮೇಶ್ವರ ಪಂಡಿತರು. ಅಲ್ಲಮ ಪ್ರಭುದೇವರು ಮಾಡಿದ ವಿದ್ಯಾಭ್ಯಾಸ ಇದೇ ಕೇದಾರೇಶ್ವರ ದೇವಾಲಯದಲ್ಲಿ. ಈ ಕೇದಾರೇಶ್ವರ ದೇವಾಲಯ, ಇದರ ಇತಿಹಾಸವನ್ನು ಇನ್ನೂ ವಿಸ್ತರಿಸ್ತೇನೆ, ನಂತರ ಅದನ್ನು ಹೇಳ್ತೇನೆ. ಕೇಳಿ ಬರ್ರಿ,
ಇನ್ನು ಮುಂದಿನ ಪ್ರಶ್ನೆ ರೀ ಪೂಜ್ಯರ,
ಇನ್ನೊಮ್ಮೆ ಕೇಳಿ.
ಈ ಕೋಡಿ ಮಠದಲ್ಲಿ ಗುರುಕುಲ ಎಲ್ಲಿ ನಡೆಯುತ್ತದೆ, ಶಿಕ್ಷಣ, ವಿದ್ಯಾರ್ಥಿಗಳ ಪ್ರವೇಶ, ಸ್ವರೂಪ ಏನಿತ್ತು ಅನ್ನೋದು ತಿಳಿಸ್ರಿ ಪೂಜ್ಯರ.
ಈಗ ನೀವು ಬಹಳ ಮುಖ್ಯವಾದ ಪ್ರಶ್ನೆಗೆ ಬಂದಿದ್ದೀರಿ. ನಿಮ್ಮ ಪ್ರಶ್ನೆ, ಕವಿಗಳು ಕೊಡುವ ಚಿತ್ರಣ ಏನು, ಇಲ್ಲಿ ಗುರುಕುಲ ವಿದ್ಯಾಭ್ಯಾಸ,
ವಿದ್ಯಾಭ್ಯಾಸ ಹಾಗೂ ಶಿಕ್ಷಣದ ಸ್ವರೂಪ.
ಶಿಕ್ಷಣದ ಸ್ವರೂಪ.
ಒಂದು ಕ್ಷಣದಲ್ಲಿ ನಂದಿಯನ್ನು ನೋಡ್ಬಿಟ್ಟು ಹೊಟ್ಟೋಗ್ತೀವಿ. ಆದರೆ ಈ ಗಂಟೆಗಳು ನೋಡ್ರಿ, ಈ ಸರಗಳು ನೋಡ್ರಿ, ಈ ಕೆತ್ತನೆಗಳು ನೋಡ್ರಿ, ಅದು ಮಾಡಿರೋರು ಈ ಕತ್ತಿಗೆ, ಕಿವಿಗೆ, ಕಿರೀಟಕ್ಕೆ, ಇವೆಲ್ಲವನ್ನು ಬಿಡಿ ಬಿಡಿಯಾಗಿ ಚಿತ್ರಿಸಿರುವುದು ಎಷ್ಟು ಸಮಯವನ್ನು ಶಿಲ್ಪಿಗಳು ತೆಗೆದುಕೊಂಡು ಕೆತ್ತಿದ್ದಾರೆ. ಮತ್ತು ಈ ರೀತಿ ಕೆತ್ತಲಿಕ್ಕೆ ಅವರಿಗೆ ಮಾರ್ಗದರ್ಶನ, ಇಡೀ ಸ್ವರೂಪವನ್ನು ನೋಡಿದ್ರೆ ಅವರಿಗೆ ಇದು ಬರೇ ಶಿಲ್ಪಿ ಆದರೆ ಬರೋದಿಲ್ಲ, ಇದು ಶ್ರದ್ಧೆ.
ಅನನ್ಯ ಭಕ್ತಿ.
ಹೌದು, ಶ್ರದ್ಧೆ, ಉತ್ಸಾಹ, ಅನೇಕರ ಪ್ರೋತ್ಸಾಹ. ಈ ಒಂದು ನಂದಿ ಶಿಲ್ಪ ಕೆತ್ತನೆಗೆ ನನ್ನ ಪ್ರಕಾರ ಅನೇಕ ವರ್ಷಗಳನ್ನು ತೆಗೆದುಕೊಂಡಿದೆ, ಅನೇಕ ವರ್ಷಗಳನ್ನು ತೆಗೆದುಕೊಂಡಿದೆ. ಯಾಕೆ ಅಂದರೆ ನೀವು ಗೊಮಟೇಶ್ವರನ ಕೆತ್ತೋದನ್ನು ನೋಡಿದರೆ ಚಾವುಂಡರಾಯ ಶ್ರವಣಬೆಳಗೊಳದಲ್ಲಿ ಗೊಮಟೇಶ್ವರನ ಕೆತ್ತಿಸ್ತಾನೆ. ಅದು ಎಷ್ಟು ವರ್ಷಗಳ ಕಾಲ, ಅನೇಕ ವರ್ಷಗಳನ್ನು ತೆಗೆದುಕೊಳ್ಳುತ್ತೆ. ಹಾಗೆ ಈ ನಂದಿಯ ಮೂರ್ತಿ ನಿರ್ಮಾಣ ಮಾಡಲಿಕ್ಕೆ ಅನೇಕ ವರ್ಷಗಳನ್ನು, ಅನೇಕ ಶಿಲ್ಪಿಗಳ ಸಮಯವನ್ನು ತೆಗೆದುಕೊಂಡಿದೆ.
ಈ ಗುರುಕುಲದಲ್ಲಿ ಅನಾಥರಿಗೆ, ಭಿಕ್ಷುಕರಿಗೆ, ಅಂಗವಿಕಲರಿಗೆ, ಪ್ರವಾಸಿಗರಿಗೆ ಇಲ್ಲಿ ದಾಸೋಹ ನಡೀತಾ ಇತ್ತು, ಆಶ್ರಯ ಸಿಕ್ಕಿತ್ತು. ಕಲಾವಿದರಿಗೆ ಜಾತಿ, ವರ್ಗ, ವರ್ಣ, ಕುಲ, ಅಂತಸ್ತು ಏನನ್ನೂ ನೋಡದೆ ಎಲ್ಲ ಸಮಾಜದವರು ಎಲ್ಲರಿಗೆ ಇಲ್ಲಿ ಆಶ್ರಯ ಮತ್ತು ದಾಸೋಹ, ಪ್ರಸಾದ ಇಲ್ಲಿ ಸಿಗ್ತಾ ಇತ್ತು. ಯಾಕೆ ಅಂತ ಹೇಳಿದರೆ, ಇವರೇನು ಕಾಶ್ಮೀರಿ ಪಂಡಿತ ಬ್ರಾಹ್ಮಣರಿದ್ದರಲ್ಲ, ಇವರು ಕಟ್ಟ ಸಂಪ್ರದಾಯವಾದಿಗಳು. ಮಡಿ ಮೈಲಿಗೆ, ಆಚಾರ ವಿಚಾರ, ಜಾತಿ ಕುಲ ಭೇದ ಇವೆಲ್ಲ ಆಚಾರವನ್ನು ಅವರು ಆಚರಣೆಯಲ್ಲಿ ಇದ್ದರು. ಆದರೆ ಯಾವಾಗ ಪರಕೀಯರು ಈ ದೇಶಕ್ಕೆ ದಾಳಿ ಮಾಡಿದರು, ಇವ್ರನ್ನೆಲ್ಲ ಕೊಂದಾಕಿದ್ರು ಕಾಶ್ಮೀರದಲ್ಲಿ, ದಿಕ್ಕಾಪಾಲಾಗಿ ಓಡಿ ಹೋದರು. ಆಸ್ತಿ, ಅಧಿಕಾರ, ತಮ್ಮ ಶಕ್ತಿ, ಹಣ, ಸಂಪತ್ತು, ಕುಟುಂಬ, ಹೆಣ್ಣುಮಕ್ಕಳು, ಮಕ್ಕಳು ಎಲ್ಲವನ್ನು ಕಳ್ಕೊಂಡ್ರು. ದಿಕ್ಕಾಪಾಲಾಗಿ ದೇಶದಾದ್ಯಂತ ದಕ್ಷಿಣದ ಭಾರತ ಕಡೆಗೆ ವಲಸೆ ಬಂದರು.
ಹೀಗೆ ವಲಸೆ ಬಂದ ಕಾರಣವಾಗಿ ಆಗ ಅವರ ಜ್ಞಾನೋದಯವಾಯಿತು. ಊಟಕ್ಕೆ, ಆಶ್ರಯಕ್ಕೆ, ನೆರಳಿಗೆ ಅನ್ನ ಇಲ್ದಂಗಾಯಿತು, ಆಶ್ರಯ ಇಲ್ದಂಗಾಯಿತು. ನಾವು ಹೀಗೆ ನಮ್ಮ ದೇಶದ ಜನರನ್ನು ತುಚ್ಛೀಕರಿಸಿ ಅವರಿಗೆ ವಿದ್ಯೆ, ಆಶ್ರಯ, ಅನ್ನ, ಆಸ್ತಿ ಏನು ಕೊಡ್ದಂಗೆ ನಾವೇ ಮೆರಿತಾ ಇದ್ದರೆ ನಾವು ಒಂಟಿ ಆಗ್ತೇವೆ, ನಮ್ಮ ಮೇಲೆ ಪರಕೀಯರು ದಾಳಿ ಮಾಡ್ತಾರೆ, ನಾವು ಬದುಕಕ್ಕೆ ಸಾಧ್ಯ ಇಲ್ಲ. ಆಸ್ತಿ, ಕುಟುಂಬ, ಹೆಣ್ಮಕ್ಳು, ಮಕ್ಕಳು ಎಲ್ಲವನ್ನು ಕಳ್ಕೊಂಡು ನಾವು ಒಂಟಿ ಆಗ್ತೇವೆ. ಈ ಜ್ಞಾನೋದಯ ಆದಮೇಲೆ ಅವರೇನು ಮಾಡಿದರು, ಈ ಬಳ್ಳಿಗಾವೆಯಲ್ಲಿ ಈ ಉಡುತಡಿ ಇದೆಯಲ್ಲ, ಇದು ಬಳ್ಳಿಗಾವೆಯ ಉಪರಾಜಧಾನಿ, ಇಲ್ಲೇ ಕೋಟೆ ಇದ್ದದ್ದು. ಹೀಗಾಗಿ ಆ ಕಾಶ್ಮೀರಿ ಪಂಡಿತರು ದಕ್ಷಿಣ ಭಾರತಕ್ಕೆ ವಲಸೆ ಬಂದ ಮೇಲೆ ಎಲ್ಲ ಸಮಾಜದವರಿಗೆ ವಿದ್ಯೆ, ಅನ್ನ, ಆಶ್ರಯ, ವಸತಿ ಇವೆಲ್ಲವನ್ನು ತಮ್ಮ ಗುರುಕುಲದಲ್ಲಿ ಕೊಡಲಿಕ್ಕೆ ಆರಂಭ ಮಾಡಿದರು. ಆ ಕಾರಣವಾಗಿ ಬಳ್ಳಿಗಾವೆಯ ಗುರುಕುಲಕ್ಕೆ ಅಮೋಘವಾದ ಜಾತ್ಯತೀತ ತತ್ವ ಧರ್ಮದ ಸಿದ್ಧಾಂತದ ಅದಕ್ಕೆ ಹಿನ್ನೆಲೆ ಇದೆ. ಯಾಕೆ ಹೀಗೆ ಅಂತ ನಾನು ಆಗಲೇ ಹೇಳಿದೆ. ಹೀಗೆ ಮನುಷ್ಯ ತನ್ನ ಬುಡಕ್ಕೆ ಬೆಂಕಿ ಬಿದ್ದಾಗ, ತನ್ನ ಪ್ರಾಣಕ್ಕೆ ಬೆಂಕಿ ಬಿದ್ದಾಗ ಇವೆಲ್ಲವುದರಿಂದ ತಾನು ರಕ್ಷಣೆ ಪಡೆದುಕೊಳ್ಳುವ ಸಲುವಾಗಿ ತಾನು ಯಾವ ದೇಶದಲ್ಲಿ, ಪ್ರಾಂತದಲ್ಲಿ ಇರ್ತಾನೆ, ಯಾವ ಜನರನ್ನು ಅವನು ನಿರ್ಲಕ್ಷ್ಯ ಮಾಡಿದ್ದ ಅಂಥವರೆಲ್ಲರನ್ನೂ ಕೂಡ ಈಗ ಆತ ಏನು ಮಾಡ್ತಾನೆ, ತನ್ನವರು ಒಂದು ಹಿಂಬಿಟ್ಕೊಂಡು ಅವರಿಗೆ ವಿದ್ಯೆ, ಆಶ್ರಯ ಎಲ್ಲವನ್ನು ಕೊಡಲಿಕ್ಕೆ ಆರಂಭ ಮಾಡ್ತಾನೆ. ಆ ಕಾರಣವಾಗಿ ಬಳ್ಳಿಗಾವೆಯ ಕೋಡಿಮಠದ ಕೇದಾರೇಶ್ವರ ದೇವಾಲಯವು ಜಾತ್ಯತೀತ ತತ್ವ ಸಿದ್ಧಾಂತದ ಮೇಲೆ ಅದು ಎಲ್ಲರಿಗೆ ಆಶ್ರಯವನ್ನು, ಗುರುಕುಲವನ್ನು ಕೊಡ್ತು. ಆ ಕಾರಣವಾಗಿಯೇ ಅಲ್ಲಮ ಪ್ರಭುದೇವರು ಅಲ್ಲಿ ಅಂಥ ಜ್ಞಾನವನ್ನು, ವಿದ್ಯೆಯನ್ನು ಪಡೆದುಕೊಂಡು ತತ್ವ ಸೈದ್ಧಾಂತಿಕ ಹಿನ್ನೆಲೆಯಲ್ಲಿ ಅವರು ವೈರಾಗ್ಯ ಬಂದ ಮೇಲೆ ನಾವೇನೀಗ ನೋಡ್ತಾ ಇದ್ದೇವೆ, ಈಗ ಜೋಗ ಜಲಪಾತದಲ್ಲಿ ಅಲ್ಲಮ ಪ್ರಭುದೇವರು ಯಾಕೆ ತಪಸ್ಸಿಗೆ ಬಂದು ಕೂತ್ಕೊಂಡ್ರು ಅಂತ ಹೇಳಿದರೆ, ಈಗ ನಾವು ನೋಡ್ತಾ ಇದ್ದೇವೆ ಆ ಜಲಪಾತ. ಈ ಜಲಪಾತದ ರಾಜ ಫಾಲ್ಸ್ ಏನಿದೆ, ಅದು ಏನಿದೆ ರೋರರ್ ಅದು, ಅದರ ಪಕ್ಕದಲ್ಲಿ ರಾಜ ಫಾಲ್ಸ್ ಇದೆ. ಇಲ್ಲಿ ಅಲ್ಲಮ ಪ್ರಭುದೇವರು 14 ವರ್ಷಗಳ ಕಾಲ ಅವರು ತಪಸ್ಸನ್ನು ನಡೆಸಿದರು. ಇಂಥ ತಪೋಜೀವನ ಜೋಗ ಜಲಪಾತದಲ್ಲಿ ಅಲ್ಲಮ ಪ್ರಭುದೇವ್ರದ್ದು ಆರಂಭವಾಯಿತು. ಆ ಕಾರಣವಾಗಿಯೇ ಜಗದ್ಗುರು ಪ್ರಭುದೇವ ಧರ್ಮಪೀಠವನ್ನು ಅವರ ತಪಸ್ಸಿನ ಕುರುಹಾಗಿ ಇಲ್ಲಿ ನಾವು ನಿರ್ಮಾಣ ಮಾಡಿದ್ದೇವೆ. ಎಲ್ಲ ಧರ್ಮದವರಿಗೆ, ಎಲ್ಲ ಸಮಾಜದವರಿಗೆ ಮಾನ್ಯತೆ, ಗೌರವ, ವಿದ್ಯೆ, ಆಶ್ರಯ, ಅನ್ನ ರಾಜ ಮಹಾರಾಜರಿಗೆ ತಿಳಿಸಿ ಜಾತ್ಯತೀತ ತತ್ವದ ಸಿದ್ಧಾಂತವನ್ನು ಬಳ್ಳಿಗಾವೆಯಲ್ಲಿ ರಾಜಗುರುಗಳು ಆರಂಭ ಮಾಡಿದರು. ಶಾಸನಗಳಿವೆ, ಬಿಜ್ಜಳ ಚಕ್ರವರ್ತಿಗೆ ವಿವರಿಸ್ತಾರೆ. ಇಲ್ಲಿ ಎಲ್ಲ ಸಮಾಜದವರಿಗೆ, ಬಡವರಿಗೆ, ಅಂಗವಿಕಲರಿಗೆ, ರೋಗಿಗಳಿಗೆ ಇಲ್ಲಿ ಚಿಕಿತ್ಸೆ ಇದೆ, ಆಶ್ರಯ ಇದೆ, ಅನ್ನ, ವಸತಿ, ಆಶ್ರಯ, ಗುರುಕುಲ ಎಲ್ಲವೂ ಇದೆ ಎಂಬುದಾಗಿ ಶಾಸನ ಇದೆ ಬಳ್ಳಿಗಾವೆಯಲ್ಲಿ. ಇಂಥ ಜಾತ್ಯತೀತ ತತ್ವ ಸಿದ್ಧಾಂತದ ಆಶ್ರಯದಲ್ಲಿ ಅಲ್ಲಮ ಪ್ರಭುದೇವರ ಗುರುಕುಲ, ಇಲ್ಲಿ ಅವರು ವಿದ್ಯಾಭ್ಯಾಸವನ್ನು ಪಡ್ಕೊಂಡ್ರು.
ಒಂದೊಂದು
ಈಗ ಅಲ್ಲಮ ಪ್ರಭುದೇವರ ವಚನಗಳನ್ನು ನೋಡಿದ್ರೆ ಅಲ್ಲಮ ಪ್ರಭುದೇವರು ಯಾಕೆ ಜಾತ್ಯತೀತ ತತ್ವದ ವಿಚಾರಗಳನ್ನು ಮಹಾಮಾನವತಾವಾದಿಗೆ ಅಲ್ಲಮ ಪ್ರಭುದೇವರು ತಮ್ಮ ವಚನಗಳಲ್ಲಿ ವಿವರಿಸ್ತಾರೆ ಎಂಬುದಾಗಿ ಹೇಳಿದರೆ, ಇಲ್ಲಿ ಅವರ ಗುರುಕುಲದ ಶಿಕ್ಷಣ ಈ ಹಿನ್ನೆಲೆಯಲ್ಲಿ ನಡೆಯಿತು.
ನಿಸರ್ಗ ಅವ್ರಿಗೆ ತಮ್ಮನ್ನು ಸಂರಕ್ಷಣೆ ಮಾಡ್ಕೊಳ್ಳೋಕ್ಕೆ
ಅಲ್ಲದೆ ರಾಜ ಮಹಾರಾಜರಾಗಿ ಅಲ್ಲಮ ಪ್ರಭುದೇವರು ದಕ್ಷ ಆಡಳಿತವನ್ನು ಕೊಟ್ಟ ಕಾರಣವಾಗಿ ಅಲ್ಲಮ ಪ್ರಭುದೇವರ ವಚನಗಳು ಕೂಡ ಮಹಾಮಾನವತಾವಾದದ ಸಿದ್ಧಾಂತವನ್ನು ತಮ್ಮ ವಚನಗಳಲ್ಲಿ ಅವರು ಪ್ರತಿಪಾದನೆ ಮಾಡಿದ್ದಾರೆ.
ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ ಗಂಟೆ ಇದೆ, ಬೆಲ್ ಬಟನನ್ನು ಒತ್ತಿ. ಅಲ್ಲಿ ಲೈಕ್ ಇದೆ, ಲೈಕನ್ನು ಒತ್ತಿ. ಶೇರ್ ಇದೆ. ಈ ವಿಡಿಯೋಗಳನ್ನು 10 ಜನಕ್ಕೆ, 20 ಜನಕ್ಕೆ ಶೇರ್ ಮಾಡಿ.